ಶಿರುಗುಪ್ಪೆಯ ಬಾಳೆಯದೇವ. ಹಳೆಯ ಕಾಲದಲ್ಲಿ ಶಿರುಗುಪ್ಪೆ ಎಂಬ ಪುಟ್ಟ ರಾಜ್ಯವಿತ್ತು. ಅಲ್ಲಿನ ಅರಸನು ಬಾಳೆಯದೇವ, ಧರ್ಮನಿಷ್ಠ, ಶೂರವೀರ ಮತ್ತು ಪ್ರಜೆಗಳಿಗಾಗಿ ಜೀವವನ್ನೇ ತ್ಯಾಗ ಮಾಡಲು ತಯಾರಾದವನು. ಅವನ ಆಡಳಿತದಲ್ಲಿ ರಾಜ್ಯದಲ್ಲಿ ಶಾಂತಿ, ನೆಮ್ಮದಿ ಮತ್ತು ನ್ಯಾಯ ಇತ್ತು. ಆದರೆ ಆ ನೆಮ್ಮದಿ ಹೆಚ್ಚು ಕಾಲ ಉಳಿಯಲಿಲ್ಲ. ಪಕ್ಕದ ದೊಡ್ಡ ಸಾಮ್ರಾಜ್ಯವಾದ ನಂದವಳ್ಳಿ ನಾಡಿನ ದೊರೆ ಕ್ರೂರ ನಂದರಾಜ ಶಿರುಗುಪ್ಪೆಯತ್ತ ಕಣ್ಣಿಟ್ಟ. ಅವನು ಹೇಳಿದ, ಶಿರುಗುಪ್ಪೆ ನನಗೆ ಅಧೀನವಾಗಬೇಕು, ಇಲ್ಲದಿದ್ದರೆ ಯುದ್ಧ. ಬಾಳೆಯದೇವ ನಿದ್ದೆವಿಲ್ಲದೆ ಆಲೋಚಿಸಿದ. ಯುದ್ಧ ಮಾಡಿದರೆ ಅನೇಕ ಪ್ರಾಣಹಾನಿ, ಶರಣಾದರೆ ರಾಜಕೀಯ ಧರ್ಮ ಹಾಳು. ತೀರ್ಮಾನವಾಗಿ ಪ್ರಜೆಗಳ ಪೋಷಣೆಯೇ ಮೊದಲು ಎಂದು ಯುದ್ಧಕ್ಕೆ ಸಿದ್ಧನಾದ. ಬಾಳೆಯದೇವ ತನ್ನ ರಾಜಧಾನಿಯಲ್ಲಿ ಯುದ್ಧ ತಂತ್ರವನ್ನು ರೂಪಿಸಿದ. ಆತನ ಮಗ ಕುಮಾರ ಭದ್ರನನ್ನು ಹೆಣ್ಣು ಮಕ್ಕಳ ರಕ್ಷಣೆಗೆ ನೇಮಿಸಿದ. ಹೆಮ್ಮೆಯ ಸೈನ್ಯವು ಆತನ ನೇತೃತ್ವದಲ್ಲಿ ನಂದವಳ್ಳಿಯ ಹತ್ತು ಸಾವಿರ ಸೇನೆಯ ಎದುರು ಸಜ್ಜಾಯಿತು. ಯುದ್ಧ ನಡೆಯಿತು. ಒಂದು ದಿನ, ಎರಡು ದಿನ, ಮೂರನೇ ದಿನ ಬೆಳಿಗ್ಗೆ ಶಿರುಗುಪ್ಪೆಯ ಒಳಕೋಟೆಗೆ ನುಗ್ಗಲು ಶತ್ರು ಯತ್ನಿಸಿದಾಗ ಬಾಳೆಯದೇವ ತನ್ನ ಇನ್ನೂರ ಧೈರ್ಯವಂತ ಯೋಧರೊಂದಿಗೆ ದ್ವಾರಮಂಟಪದವರೆಗೂ ಬಂದ. ತನ್ನ ಹಳೆ ಖಡ್ಗದಿಂದ ನಂದವಳ್ಳಿಯ ಸೇನಾಧಿಕಾರಿಯ ನೇರ ಹೊಡೆದು ಹಾಕಿದ. ಆ ಧೈರ್ಯದಿಂದ ನಂದರಾಜ ಬೆದರಿ ಹಿಂಡು ವಹಳಿದ. ಶಿರುಗುಪ್ಪೆ ರಕ್ಷಿತವಾಯಿತು. ಯುದ್ಧದ ನಂತರ ಬಾಳೆಯದೇವ ರಾಜಗಾದಿ ತನ್ನ ಮಗನಿಗೆ ನೀಡಿ ತಾನೊಬ್ಬ ತಪಸ್ವಿಯಾಗಿ ಅರಣ್ಯಕ್ಕೆ ಹೊರಟ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.